ಸರ್, ನಿಮ್ಮ ಹೆಸರು?
ಬಿ ಎಸ್ ಮಂಜುನಾಥ ಅಂದ್ಬಿಟ್ಟು ಸರ್, ಇದೇ ಕಾಲೋನಿಯವರು, ಈ ಕಾಲೋನಿಗೆ ಅಧ್ಯಕ್ಷರು ಹಾಗೂ ಯಜಮಾನರು, ಸಂಘದ ಮುಖಂಡರು, ಎಲ್ಲದರಲ್ಲೂ ನಾವೇ ಇದ್ದೀವಿ.
ಹಾಂ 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 ಹೇಳಿ. ಹ್ಞೂ ಹ್ಞೂ ಇದು ಬಿಡಿ, ಇದು ಬಿಡಿ, ಮಾತಾಡಿ ಹೇಳಿ, ಆಮೇಲೆ ಆಮೇಲೆ ಮಾತಾಡೋ ಬಗ್ಗೆ ಹೇಳೋಣ.
ಹೇಳಿ ಸರ್. ಇದು ಸುಮಾರು ನೂರು ನೂರೈವತ್ತು ವರ್ಷದಿಂದ ಈ ಪುರಸಭೆ ನೂರ ಸಾವಿರದ ಮೂವತ್ತರಲ್ಲಿ
ಹಾಂ
ಮೂವತ್ತನೇ ಇಸ್ವಿಲಿ ಕಟ್ಟಿದ್ದು.
ಒಂಬೈನೂರ ಮೂವತ್ತರಲ್ಲಿ ಪ್ರಾರಂಭ ಆಯಿತು.
ಹ್ಞೂ
ಆವಾಗಲಿಂದ
ಅದಕ್ಕಿಂತ ಮುಂಚೆಯಿಂದ ಪೌರ ಕಾರ್ಮಿಕ ಜನಾಂಗ ಎಲ್ಲೇ ಸತ್ರುವೆ ತಗೊಂಡೋಗಿ ಹೂಳಕ್ಕೆ ಅದೊಂದು ಜಾಗನ ಸೂಚಿಸಿದ್ರು ಈ ಪುರಸಭೆಯವರು, ಹಳೆಯ ಪುರಸಭೆಯವರಿಂದ.
ಹ್ಞೂ ಹಾಂ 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 ಹಾಂ
ಆ ಜಾಗದಲ್ಲೇ ಎಲ್ಲನೂ ಊತಾಕಿ ರೆಡಿ ಮಾಡ್ತಾ ಇದ್ದೀವಿ.
ಹ್ಞೂ
ಇವ್ರು ಬಂದ್ಬಿಟ್ಟು ಇವಾಗ ನಮ್ಮದು ನಿಮ್ಮದು ಅಂದರೆ ಆಗಲ್ಲ, ಒತ್ತುವರಿ ಮಾಡ್ಕೊಂಡಿರೋ ಜಾಗನ ಬಿಟ್ಕೊಡಿ ಅಂತಲೂ ಮಾಡಿದ್ದೀವಿ.
ಹ್ಞೂ
ಇಲ್ಲಿ
ಡಿ
ಹ್ಞೂ ಹ್ಞೂ ಹ್ಞೂ
ಡಿ ಸಿ ಆದೇಶ ಬಂದಿದೆ,
ಸಿ ಆದೇಶ
ಹ್ಞೂ ಹ್ಞೂ
ಏನಾರ ಒತ್ತುವರಿ ಆಗಿದ್ರೆ ಹಸ್ಬ ಮಾಡಿಕೊಡಿ ಅಂದ್ಬಿಟ್ಟು ಪೌರ ಕಾರ್ಮಿಕರಿಗೆ ಲೆಟ್ರ್ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಆದರೆ ಈ ಚೀಫ್ ಆಫೀಸರ್ ಅವರು ಇದುವರೆಗೂ ತನಿಖೆ ಮಾಡಿ ರೆಡಿ ಮಾಡಿಕೊಟ್ಟಿಲ್ಲ.
ನಾವು ಮಶಾನ
P chief officer chief officer ಮತ್ತು ಇಂಜಿನಿಯರು ಲೋಪದೋಷ ಎಸಗಿದ್ದಾರೆ, ಇದಕ್ಕೆ ಅವರೇ ಮುಖ್ಯ ಕಾರಣ.
ಈಗ ಸ್ವಾಮಿ, ಈಗ ನೀವು ಮಳವಳ್ಳಿ ಕಸ ಎಲ್ಲ ತೆಗಿಯೋರು, ನೀವಿಲ್ಲ ಅಂದರೆ ಮಳವಳ್ಳಿ ಕ್ಲೀನೇ ಆಗಲ್ಲ.
ಹೌದು ಹೌದು,
ನೀವು ಪುರಸಭೆಯಲ್ಲಿ ಒಬ್ಬ ನೌಕರರಾಗಿದ್ಕೊಂಡು ನಿಮ್ಮ ಸಮಸ್ಯೆನೇ ಅವ್ರು ಸ್ಪಂದಿಸ್ತಾ ಇಲ್ವಾ?
ಮಳವಳ್ಳಿಯಲ್ಲೇ ಊರು ದೇಶ
ಸ್ಪಂದಿಸ್ತಾ ಇಲ್ಲ.
ಹಾಂ
ಅದು ಡಿ ಸಿ ಆದೇಶನ ಧಿಕ್ಕರಿಸ್ತಾ ಇದ್ದಾರೆ ಈ ಪುರಸಭಾ ಅಧಿಕಾರಿಗಳು.
ಹಾಂ ಹಾಂ
ಎಷ್ಟು ಸಾರಿ ಮನವಿ ಮಾಡಿದ್ರು ಇವರು ತಕತಾ ಇಲ್ಲ.
ಹಾಂ ಹಾಂ ಹಾಂ
ನಾವು ಹೇಳಿ ಹೇಳಿ ಸಾಕಾಯ್ತು. ಆದೇಶವನ್ನು ತಂದಿದ್ದೀವಿ, ಡಿ ಸಿ ಆದೇಶ ನಿರ್ಣಯ ಇದು.
ಈಗ ಆ ಸ್ಮಶಾನದ ಜಾಗ ಯಾರು ಆಕ್ರಮಿಸ್ಕೊಂಡಿದ್ದಾರೆ ಈಗ ಅದನ್ನ?
ಹಾ, ಒತ್ತುವರಿ ಪಕ್ಕದ ಜಮೀನವ್ರು ಯಾರೋ ನಮ್ದು ನಿಮ್ದು ಅಂತಾರೆ, ಆದರೆ ಅದಕ್ಕೆ ದಾಖಲಾತಿ ನಮ್ಮ ಹತ್ರ ಇದೆ.
ಹಾಂ ಹಾಂ ಹಾಂ
ಇರಿ ಸರ್ ಹೇಳ್ತೀವಿ.
ಹಾಂ
ಆ ದಾಖಲಾತಿ ಪ್ರಕಾರ ಅಲ್ಲಿ ಮಸಾಣದಿಂದ, ಇರಿ ಸರ್ ನೀವು, ಆ ದಾಖಲಾತಿ ಇಲ್ಲಿ ಸಂತೆ ಮಾಡೋದ್ ತನಕ
ಅವ್ರದ್ದೇನಿದೆ ಅವ್ರು ತಕೊಳ್ಳಿ. ಹ್ಞೂ,
ಹಾಂ
ಸ್ಲಮ್ ಕೊಳಚೆ ನಿರ್ಮೂಲನಾ ಮಂಡಳಿಯಿಂದ ಆರ್ ಟಿ ಸಿ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ಆರ್ ಟಿ ಸಿನಲ್ಲಿ ಕೊಳಚೆ ನಿರ್ಮೂಲನಾ ಮಂಡಳಿ ಅಂತ ಬಂದ ಮೇಲೆ ಅನ್ಯರಿಗೆ ಹೆಂಗೆ ಇದು ಪರಭಾರೆ ಆಗುತ್ತೆ?
ಹ್ಞೂ ಒಟ್ಟು ಇವಾಗ ನೀವು ನೀವು ನಿಮ್ಮ ಹಿರೀಕರು ಮತ್ತು ನೀವೆಲ್ಲ ಅಲ್ಲಿ ಅಂತ್ಯ ಸಂಸ್ಕಾರ ಮಾಡ್ತಿದ್ರಲ್ಲ, ಎಷ್ಟು ಕುಂಟೆ ಇತ್ತು ಜಾಗ ಅದು?
ಹಾಂ, ಅದು ಇಲ್ಲ ಅಂದ್ರೂ ಒಂದು ಕಾಲು ಕುಂಟೆ ಜಮೀನದು.
ಓಹೋ, ಈಗ ಒಂದು ಕಾಲ್.
ಒಂದು ಕಾಲ ಅಲ್ಲ ಕಣೆ, ಹತ್ತು.
ಇರ್ರಿ ಸುಮ್ಮನೆ,
ಒಂದ್ ಎಕರೆ ಎಂಟು ಗುಂಟೆ, ಒಂದ್ ಎಕರೆ ಎಂಟು ಗುಂಟೆ.
ಹಾಂ,
ಹಾಂ ಹಾಂ
ಒಂದು ಕಾಲು ಕುಂಟೆ, ಹಾಂ ಒಂದು ಕಾಲು ಎಕರೆ.
ಹಾಂ ಹಾಂ ಹಾಂ
ಆ ಪ್ರದೇಶದಲ್ಲಿ ಒತ್ತುವರಿ ಮಾಡಿ ಮಾಡಿ ಈಗ ನಮಗೆ ನಾಲ್ಕು ಕುಂಟೆ ಜಾಗನೂ ಸಿಗ್ತಾ ಇಲ್ಲ ಅಲ್ಲಿ.
ಹಾಂ
ಫುಟ್ಬಾತ್ ಆಗೋರು, ಫುಟ್ಬಾತ್.
ಹಾಂ ಈಗ ಏನಾದ್ರೂ ಯಾರು ಇಲ್ಲಿ ಪುರಸಭೆಯಲ್ಲಿರುವಂಥ ಅಧಿಕಾರಿಗಳು ಶಾಮೀಲಾಗಿ ಏನಾದರೂ ಅದನ್ನ ಅಲ್ಲಿರುವಂಥ ಜನಗಳಿಗೆ ಏನಾರು ಮಾಡ್ಕೊಟ್ಬಿಟ್ಟಿದಾರ ಅದನ್ನ?
ಏನೋ ಅದ್ರ ಬಗ್ಗೆ ಸರಿಯಾಗಿ ಗೊತ್ತಿಲ್ಲ.
ಹಾಂ ಹಾಂ
ಆಮೇಲೆ ಅಲ್ಲಿರೋ ಅಂತ ಇಪ್ಪತ್ತನೇ ವಾರ್ಡಲ್ಲಿ ಗೆಲ್ತಾ ಇರೋ ಅಂಥ ಮೆಂಬರ್ಗಳು ಈ ಪೌರ ಕಾರ್ಮಿಕರಿಗೆ ಸಹಾಯ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ಈ ಭೂಮಿಗೋಸ್ಕರ, ಯಾವ ಭೂಮಿಗೆ, ಸ್ಮಶಾನದ ಭೂಮಿಗೋಸ್ಕರ ನಮ್ಗೆ ಅವರು ಏನೂ ಸಹ ಎಲ್ಲಷ್ಟು ಸಹಾಯ ಮಾಡ್ತಾ ಇಲ್ಲ.
ಹ್ಞೂ
ಯಾಕಂದರೆ ಆ ಕಾಲೋನಿಯವರು ಆ ಕಾಲೋನಿಯವರು ಬಂದು ಈ ಗಂಗಾಮತ ಬೀದಿಗೆ ಮತ್ತು ಗಂಗಾಮತ ಜನಾಂಗಕ್ಕೆ ಸೇರಿದವರಾಗಿರೋದ್ರಿಂದ ಪೌರ ಕಾರ್ಮಿಕರಿಗೆ ಯಾವುದೇ ಸಹಾಯ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ
ಆ ಬೀದಿ ಮೆಂಬರ್ಗಳು ಇಪ್ಪತ್ತನೇ ವಾರ್ಡ್ ಎಂ ಮೆಂಬರ್ಗಳು.
ಸರಿ, ಈಗ ಯಾರೂ ಸ್ಪಂದಿಸಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು ಅಂತಿದ್ದೀರಿ ಇವಾಗ?
ನಾವು ಇದು ಆಗಲೇ ಪೌರಾಡಳಿತ ಸಚಿವರಿಂದ ಡಿ ಸಿಯಿಂದ ಆರ್ಡರ್ ತಂದಿದ್ದೀವಿ.
ಹ್ಞೂ ಹ್ಞೂ
ಇದ್ರ ಬಗ್ಗೆ ನಮ್ದೇನು ಮಾಡಂಗಿಲ್ಲ.
ಹ್ಞೂ
ಡಿ ಸಿನೇ ಖುದ್ದಾಗಿ ಬಂದು ಆದೇಶ ಮಾಡ್ತಾರೆ. ತಹಸೀಲ್ದಾರರು ಬಂದು ಸರ್ವೆ ಮಾಡಿ ಸರ್ವೆ ರಿಪೋರ್ಟ್ ಕೊಟ್ಟಿದ್ದಾರೆ. ವಿಲೇಜ್ ಅಕೌಂಟ್ರು, ರೆವಿನ್ಯೂ ಇನ್ಸ್ಪೆಕ್ಟ್ರು ಎಲ್ಲ ಬಂದು ಅಲ್ಲಿ ಅಳತೆ ಮಾಡಿ ಹದ್ಬಸ್ತ್ ಮಾಡಿಕೊಡಿ ಅಂತ ಲೆಟರ್ ಕೊಟ್ಟು ಸುಮಾರು ಎರಡು ವರ್ಷ ಆಯಿತು ಈ ಪುರಸಭೆಗೆ.
ಹ್ಞೂ
ಈ ಪುರಸಭೆಯವರು ಅದ್ರ ಬಗ್ಗೆ ಕ್ರಮ ಕೈಗೊಂಡಿಲ್ಲ.
ಈಗ ಮುಂದೆ ಯಾರೂ ಸ್ಪಂದಿಸಲಿಲ್ಲ ಅಂತಂದ್ರೆ ಈ ಹೋರಾಟಗಳೇನಾರ ಮಾಡೋಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದೀರಾ?
ಹೋರಾಟ ಏನಿಲ್ಲ, ಡಿ ಸಿ ಅವರೇ ಇದಕ್ಕೆ ತನಿಖೆ ತಗೋತಾರೆ.
ಹ್ಞೂ
ಈ ನೆಕ್ಸ್ಟ್ ಮೀಟಿಂಗು ಹದಿನೈದನೇ ತಾರೀಕಿದೆ ಎಸ್ ಸಿ ಎಸ್ ಟಿದು.
ಹ್ಞೂ ಹ್ಞೂ
ಆವಾಗ ನಾವು ಹೋಗ್ತೀವಿ, ಇದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಡಿ ಸಿನೇ ಆದೇಶ ಕೊಡ್ತಾರೆ, ಅದೇನು ಉತ್ತರ ಕೊಡ್ತಾರೆ ಕೊಡಲಿ ಪುರಸಭೆಯವರು.
ಇವತ್ತು ಹೇಳು, ಇವತ್ತು ತಗೋ ತಹಸೀಲ್ದಾರ್.
ಇಲ್ಲಿ ಬನ್ನಿ, ಫೋಟೋ ಅದ್ರ ಸಮೇತನ ಬನ್ನಿ. వారు వచ్చి చూడతారంటే పిలిపెడుతున్నవారు, నువ్వా మీ మీద పిలపెడుతున్నవారు. ನಮ್ಮ ಅತ್ತೆ ಸರ್ ಇವರು.
ನಡ್ರಿ, ಆ ಜಾಗನ ಒಂದು ಶೂಟ್ ಮಾಡ್ಕೊಬಿಡ್ತೀನಿ ಅದನ್ನ.
ಆ ಜಾಗ
ಎಲ್ಲ ಹೇಳ್ಬೇಕು ಒಳಗೆ ಎತ್ಕೊ ಹೋದ್ರು. ಆಯ್ತು ಬಿಡಪ್ಪ, ಯಾರಿಗೂ ತೊಂದರೆ ಕೊಡೋದು ಬೇಡ ಅಂದ್ಬಿಟ್ರು.
ಅಲ್ಲ, ಇಲ್ಲಿಂದ ಹತ್ತು ಅಲ್ಲಿಗಂತೂ ಆಗ್ತಾ ಇದೆ ಸರ್.
ಹಾಕ್ತಿದ್ರು, ಎಲ್ಲಾರು ಎತ್ಕೊಬಿಟ್ರು.
ತೆಗಿ ಅವರೆಲ್ಲ ತೆಗಿಸಿ ಒಳಗಡೆ ಹಾಕಿದ್ದಾರೆ.
ಅರ್ಥ ಆಯ್ತಾ? ನಾವೇನ್ ಕೇಳ್ಕೊತಾ ಇರೋದು, ನಿಮ್ಗೂ ಜಾಗ ಐತಲ್ಲ ಇಲ್ಲಿ ಹೋಗಿ ಹಾಕೊಳ್ಳಿ,
ಏನಾಗಿದೆ ಅಂದ್ರೆ
ಅಣ್ಣ, ಒಂದು ಸ್ವಲ್ಪ ಇತ್ತ ಬಣ್ಣ,
ನಾವು ಒಂದು ಮನೆ
ನಾವೇನ್ ತೊಂದರೆ ಕೊಡ್ತಾ ಇಲ್ವಲ್ಲ,
ಒಂಚೂರು ಇತ್ತ ಬಣ್ಣ,
ಮಾಡಬೇಕು.
ನೀವು ಜಾಗ ಐತೆ ತಗೊಳ್ಳಿ, ಅಲ್ಲಿ ಹಾಕೊಳ್ಳಿ, ಇಲ್ಲಿ ನಮ್ಗೆ ಅವಕಾಶ ಕೊಡಿ. ಆಮೇಲೆ ಇಷ್ಟು ಜಾಗದಲ್ಲಿ ಅವ್ರು ಏನ್ ಹಾಕಕ್ಕಾಗ್ತದೆ? ಒಂದು ಒಂದ್ ಗೋರಿ ಕಟ್ಟಕ್ಕಾಗಲ್ಲ, ಒಂದ್ ಇದು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ.
ಅಲ್ಲ, ಗೋರಿಗಳಿಗೆ ಯಾವ ಕಟ್ಟಲ್ಲ ಬಿಡಿ, ಎಲ್ಲ ಜಾಗಗಳೆಲ್ಲ ಈಗ.
ಹ್ಮ್ ವಿಚಾರ ಹೇಳ್ತಾ ಇರೋದು. ಈಗ ಸುಡುವಂಗಿದ್ರೆ ಇವತ್ತೇ ಸುಡ್ಸು, ಸುಡುವಂಗಿದ್ರೆ ಬಿಟ್ಟು ಸುಡ್ಕಲಿ ಅಂತ ಬಿಟ್ಬಿಡ್ತಾ ಇದ್ವು. ಅದ್ರ ಬಗ್ಗೆ ಅವಶ್ಯಕತೆ ನೀವು ನಾವು ಸ್ವಲ್ಪ ಯೋಚನೆ
ಊಟ ಹಾಕಿದ್ರೆ ನಮ್ಗೆ ಹಿಂಸೆ ಅಲ್ವಾ ಸರ್?
ಆಮೇಲೆ ಏಕ ನಮ್ಮ ಮನ್ಗಳೆಲ್ಲ ಹೇಳ್ತಾವೆ ಅಲ್ಲಿ ಸ್ವಾಮಿ, ಏಕ ಕಣ್ಕೊಡಿದ್ದಾರೆ ಸುಡುದು ಆದ್ರು.
ಮಾಡಿ. ಆಮೇಲೆ
ಆಮೇಲೆ ಮಕ್ಕಳು ಮರಿ ಹೆಂಗಸರು ಮಕ್ಕಳು ಎಲ್ಲ ಇಲ್ಲೇ ತಿರ್ಗಾಡ್ತಾರೆ.
ನಾವು ಅವ್ರಿಗೆ ತೊಂದರೆ ಕೊಡ್ಬೇಕು ಅಂತ ಏನಿಲ್ಲ,
ಸಾರ್ವಜನಿಕವಾಗಿ ನೀವು ನೀವು ನಾವೇ ಮಾತಾಡ್ಬಿಡಿ ಸ್ವಾಮಿ.
ಸರಿ, ಗೊತ್ತಾಯ್ತು.
ನಾವು ಅವ್ರಿಗೆ ತೊಂದರೆ ಕೊಡ್ಬೇಕಂತ ಏನ ಒಳಗೆ ಜಾಗ ಐತೆ.
ಈಗ ಹೇಳ್ತಲ್ವೇ ನೀವು
ಈ ಮೂಲ ಈ ಜಾಗದಲ್ಲಿ ಒಳ್ಳೆ ಜಾಗ ಐತೆ ಇಲ್ಲಿ, ಇಲ್ಲಿ ಒಳಗೆ ಈ ಕಡೆ ಫುಲ್ ಐತೆ ನೋಡಿ.
ಸ್ವಲ್ಪ ಇತ್ತ ಬಣ್ಣ ಒಂಚೂರು ಹಂಗೆ.
ಆ ಮಸನ್ಗೆ ಅಲ್ಲೆಲ್ಲ ಇವಾಗ್ಲೂ ಇವಾಗ್ಲೂ ಹೋಗಿ ಅಲ್ಲಿ ಎಲ್ಲ ಮೆದಾಕ ಕೂತಾರ.
ಆ ಕಡೆ ಒಬ್ರು ಏನು ಹಾಕ್ಲಿಲ್ಲ ಸರ್. ಆ ಕಡೆ ಏನು ಯಾರು ಏನು ಹಾಕ್ತಿಲ್ಲ ಅಲ್ಲಿ.
ಕಟ್ರಿ ಒಂದ್ ಒಂದ್ ಜಾಗನೇ ಅವ್ರಿಗೋಸ್ಕರ ಮಾಡ್ಕೊಡಿ, ಕೊಡಿ,
ಒಂದ್ ಹತ್ತು ಕುಂಟೆ ಇಪ್ಪತ್ತು ಕುಂಟೆ ಅವ್ರಿಗೆ ಕಾಂಪೌಂಡ್ ಕಟ್ಕೊಟ್ಬಿಡಿ
ಅವ್ರು ಯಾರು ಕಟ್ತಾರ
ಅವ್ರಿಗೆ ಕೊಡಿ, ನಮ್ಗೇನ್ ಬೇಜಾರಿಲ್ಲ.
ಸ್ವಾಮಿ. ಇಪ್ಪತ್ತು ಕುಂಟೆ ಇದಕ್ಕೆ ಬೇಡ,
ಸ್ವಾಮಿ? ಅದು ಮಸಾಲ ಜಾಗ, ಯಾರು ಅನ್ನೋ ತಗೊಳ್ಳೋದು.
ಕೇಳೋಣ, ದುಡ್ಡು ಕೊಡ್ತೀವಿ.
ಬನ್ನಿ ಮಾತಾಡಿ,
ಇಲ್ಲಿ ತಿರ್ಗಾಡೋ ಜಾಗ ಕಣಪ್ಪ ಇದು. ಅಲ್ಲಿ ಯಾರು ತಿರ್ಗಾಡ್ತಾರೆ ಅಲ್ಲಿ?
ಬನ್ನಿ ಬನ್ನಿ
ಹಾ, ಸ್ಕೂಲ್ ಮಕ್ಕಳು ಹೆಂಗಸ್ರೆಲ್ಲ ತಿರ್ಗಾಡ್ತಾರೆ ಕಣ.
ಅದು ತಿರ್ಗಾ ಇಲ್ಲಿ ತಿರ್ಗಾಡೋ ಜಾಗ, ಅಲ್ಲಿ ಯಾರು ತಿರ್ಗಾಡೋದೇ
ಇಲ್ಲಿ
ಈ ಜಾಗ
ಇಲ್ಲ ಅಲ್ಲಿ.
ಇಲ್ಲಿ ಮನೆ ಕಟ್ಟವ್ರೆ, ಇಲ್ಲೆಲ್ಲ ಮನೆ ಕಟ್ತವ್ರೆ.
ಬಂದು ಆರ್ ಟಿ ಸಿನಲ್ಲಿ ಅಲ್ಲಿಂದ ಪುರಸಭಾ ಇದು ಸಂತೆ ಮಾಡಿದ ತನಕ ಆರ್ ಟಿ ಸಿನಲ್ಲಿ ಏನಂತ ತೋರಿಸ್ತಾ ಇದೆ, ಕೊಳಚೆ ನಿರ್ಮೂಲನಾ ಮಂಡಳಿ ಸ್ಮಶಾನದ ಜಾಗ ಅಂತ ತೋರಿಸ್ತಾ ಇದೆ. ಅದನ್ನ ನೀವೇನಾದ್ರು ಆರ್ ಟಿ ಸಿ ತೆಗೆದು ತೋರಿಸಿದಿರಾ? ಈಗಲೂ ತಾಲೂಕು ಆಫೀಸಲ್ಲಿ ಇದೆ, ಅದು ತೆಗೆದು ತೋರಿಸ್ತೀವಿ ನಾವು. ಸರ್ವೆ ಮಾಡಿದ್ದಾರೆ ನಂದೀಶು ವಿಲೇಜ್ ಅಕೌಂಟ್ರು, ತಹಸೀಲ್ದಾರ್ ಬಂದು ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ. ಆ ರೆಕಾರ್ಡ್ ಪ್ರಕಾರ ಇದು ಈ ಜಾಗ ಪೂರ್ತಿ ಕೊಳಚೆ ನಿರ್ಮೂಲನಾ ಮಂಡಳಿ ಸೇರಿದ್ದು. ಇವ್ರದ್ದು ಏನಾದ್ರು ಆರ್ ಟಿ ಸಿ ಇದ್ರೆ ಇವ್ರದ್ದೊಂದು ಜೆರಾಕ್ಸ್ ಕಾಪಿ ಕೊಡ್ಲಿ, ಆ ಜೆರಾಕ್ಸ್ ಟ್ಯಾಲಿ ಮಾಡಮ್ಮ ಬೇಕಾರೆ.
ಸಾರ್, ಗುರುಗಳೇ,
ಆರ್ ಟಿ ಸಿ ಇಲ್ದಾನೆ ನಾವು ಇದ್
ಹಾ ನೋಡಮ್ಮ
ಒಂದ್ ಕೊಡಪ್ಪ ಅವ್ರ ಕೈಗೆ,
ಮಾಡ್ಬೇಕಾ? ಹಾ, ಆರ್ ಟಿ ಸಿ
ನೋಡಮ್ಮ,
ಅವ್ರ ಕೈ ಒಂದ್ ಕೊಡಪ್ಪ ಹಳೆ ಜೆರಾಕ್ಸ್
ಎಲ್ಲ
ಇವ್ರದ್ದು ಯಾವ ಆರ್ ಟಿ ಸಿ?
ಒಂದ.
ಎಲ್ಲಾ ತರದಲ್ಲೂ
ಅವರು ನೀರು ಹಂಗೆ
ಗೌರ್ಮೆಂಟಿಂದ ಏನ್ ಕೊಟ್ರು
ಇರು ಇರು.
ಬರ್ರಿ.
ಯಜಮಾನ್ರಿಗೆ
ಹಾ, ಮಾತಾಡಪ್ಪ.
ಅವರು ಸಾರ್ ಎಲ್ಲಾನು ಬಂದು ನೋಡ್ಕೊಂಡು ಅವರು ನಮ್ಗೆ ಅಳ್ ನಾವು
ಅಳ್ತಾಗ ಹಾಕಿ.
ಹಲೋ,
ಎಲ್ಲಾನು ಪ್ರತಿಯೊಂದು ಮಾಡ್ಕೊಂಡು ಊರುಗಳೇ.
ಹಾ,
ನಮ್ಮ ತಾಯಿ ಹೆಸರಲ್ಲಿ ಇದೆ ಇದು ಸೈಟು.
ಇಲ್ಲಿ ಸ್ಮಶಾನದಲ್ಲಿ ಇದೀವಿ, ಬನ್ರಯ್ಯ ನೀವೆಲ್ಲರೂ.
ಏನ್ ಗುರುಗಳೇ ಅದು ಇದೆ ಸರ್. ಅದರಿಂದ ಅವರು ಬಂದು ಅಳತೆ ಎರಡು ಮೂರು ಏಕ್ಸ್ಗೆ ಎಲ್ಲ ನಮ್ಮ ಅಣ್ಣ ತಮ್ಮದಿರ್ದೆ ಎಲ್ಲ.
ಅದು ಒಬ್ರದೆಲ್ಲ ಅಣ್ತಂದಿರು ಒಂದು ಎರಡು ಮೂರು ಏಳು ಜನ ಅಣ್ತಂದಿರ್ದೆ, ಅದೇನ್ ಬೇರೆಯವ್ರದಲ್ಲ, ಇವತ್ತಿನ ಸೊತ್ತಂದಲ್ಲ.
ನಮ್ದು ಮುತ್ತಾತನ ಸೊತ್ತು ಸರ್ ಇದು, ನಮಗ್ ಬಂದಿರೋ ಭಾಗ ಇದು.
ಹಾ, ಮುತ್ತಾತನ ಸೊತ್ತು
ಅದಕ್ಕೋಸ್ಕರ ಸರ್ ನಮ್ಗೆ ಜಾಗ ಇಲ್ಲ.
ಇವ್ರದ್ದು ಎಪ್ಪತ್ಮೂರು ಸರ್, ಇದು R T C survey number.
ಹ್ಞೂ ಹಾ
ಇದು ಎಪ್ಪತ್ಮೂರಕ್ಕೆ ಬರಲ್ಲ ಇದು.
ಹಾ
ಚೆಕ್ ಮಾಡಿಸಿ
ಚೆಕ್ ಮಾಡ್ಸೋಕ್ಕೋಸ್ಕರ ನಾವು ರೆಡಿ ಇದ್ದೀವಿ.
ಇದಲ್ಲ, ಹಿಂಭಾಗದ್ದು ಹಿಂಭಾಗದ್ದು
ಹಾ, ಇದು ಎಪ್ಪತ್ಮೂರನೇ ನಂಬರ್ ಸರ್ವೆ ನಂಬರ್,
ಸಾ ನಾವ್ ಹೇಳ್ತಾ ಇರೋದು ಅರ್ಥ ಆಯ್ತಾ ಇಲ್ಲ ಅಣ್ಣ?
ಹೂನಪ್ಪ,
ಎಪ್ಪತ್ಮೂರನೇ ನಂಬರ್ ಸರ್ವೆ
ಅಣ್ಣ
ಐದು ನಿಮಿಷ ಐದು
ನಂಬರ್ ಅಲ್ಲ ಇದು.
ಇಲ್ಲ, ನಾನೇ ಬಿಡ್ಸಿ ಹೇಳ್ತೀನಿ ಅವ್ರಿಗೆ.
ನಿಮಿಷ ಐದು ನಿಮಿಷ ಇಲ್ಲಿ ಸ್ವಾಮಿ, ಇಲ್ಲದಲ್ಲ ಒಬ್ಬೆ
ಹಾ,
ಹಾ
ಅಲ್ಲಿ ಗಂಟ
ಈಚೆಗಾದಂಗ ನೀನು ಇಲ್ಲಿಂದ ಅಲ್ಲಿ ಗಂಟ ಅಲ್ಲ
ಮೇಡಮ್.
ಹಾ, ಅಲ್ಲಿ ಗಂಟೆನೆ ತೋರಿಸಿರೋದು.
ನೀನ್ ತೋರ್ಸುದು. ಇದು ಎಪ್ಪತ್ಮೂರು ಒಂದು, ಎಪ್ಪತ್ಮೂರು ಎರಡು, ಎಪ್ಪತ್ಮೂರು ನಾಲ್ಕು, ಐದು, ಆರು.
ಇಲ್ಲಿ ಸ್ಮಶಾನಕ್ಕೆ ಬಂದಿದೆ ಮೇಡಮ್. ನಾನು ಭೈರಪ್ಪ ಇರಲ್ಲ, ಈ ಪ್ರಕಾಶ್ ಎಲ್ಲ. ಬಂದ್ಬಿಡಿ ಬಂದ್ಬಿಡಿ, ಒಂದು ನಿಮಿಷ ಇಲ್ಲೇ ಇದ್ದೀವಿ ಬನ್ನಿ.
ಏನ್ ಗೋಲ್ ಚೇಷ್ಟೆ ಮಾಡಿದಾರೆ.
ಅವರೇ ಅವರೇ ಕಣ ಬನ್ನಿ, ಅವರು ಅವರೇ ಬನ್ನಿ ಬನ್ನಿ ಬನ್ನಿ, ಎರಡು ಕಡೆ ಅವರು ಬನ್ನಿ.
ಹಲೋ.
ಇದು ಮೇಡಮ್ ನಾನು ಪುರಸಭೆಗೂ ಲೆಟರ್ ಕೊಟ್ಟಿದ್ದೆ, ತಹಸೀಲ್ದಾರ್ ತಾಲೂಕ್ ಆಫೀಸ್ ಕೊಟ್ಟಿದ್ದೆ ಮೇಡಮ್.
ಹಾ, ನಾವು ಲೆಟರ್ ಬರ್ದಿದೀವಿ, ಹದ್ಬಸ್ ಫಿಕ್ಸ್ ಮಾಡ್ಕೊಡಿ, ಸ್ವಲ್ಪ ಕಾಂಪೌಂಡ್ ಹಾಕ್ತಿವಿ ಅಂತೇಳಿ. ಇದು ಸರ್ಕಾರಿ ಜಾಗ ಆಗಿರೋದ್ರಿಂದ ಇದು ಹಿಂದೆಯಿಂದನೂ ಹಾಕೊಂಡ್ ಬಂದಿದ್ದಾರೆ. ಮಾಡ್ತಾ ಇದೀಯಾ ವಿಡಿಯೋ?
ಅವ್ರು
ಅವನ್ ಕಾಣಿಸ್ಬೇಕು. ಹಾ, ಹಿಂದೆಯಿಂದ ಮಾಡ್ಬೇಕು. ಹಿಂದೆಯಿಂದ ಇರೋದ್ರಿಂದ ನಾವ್ ಈ ಜಾಗನ ಬದಲಾವಣೆ ಮಾಡ್ಬೇಕಂತ ಅಂದ್ರೆ ತಹಸೀಲ್ದಾರು ಬೇರೆ ಪರ್ಯಾಯ ವ್ಯವಸ್ಥೆ ಮಾಡ್ಬೇಕು. ಮತ್ತೆ ನೀವು ಈ ತರ ಅಡ್ಡಿಪಡಿಸಿದ್ರೆ ಸಫಾಯಿ ಕರ್ಮಚಾರಿ ಆಯೋಗಕ್ಕೆ ಎಸ್ ಸಿ ಎಸ್ ಟಿ ಕಾಯ್ದೆ ಪ್ರಕಾರ, ನೈನ್ಟೀನ್ ಸಿಕ್ಸ್ಟಿ ಫೋರ್ ಪುರಸಭೆ ಕಾಯ್ದೆ ಪ್ರಕಾರ ನಿಮಗ್ ತೊಂದ್ರೆ ಆಗುತ್ತೆ. ನಾವ್ ಅದನ್ನ ಓರಲ್ ಆಗಿ ಹೇಳ್ತಾ ಇದೀವಿ, ಆಯ್ತಾ?
ನಾವು ಮೇಡಮ್ ನಾವೇನು
ಅಡ್ಡಿಪಡಿಸ್ಬಾರ್ದು ಯಾವುದೇ ಇದಕ್ಕೆನೆ.
ನಾವು ಅಡ್ಡಿಪಡಿಸ್ತಾ ಇಲ್ಲ ಮೇಡಮ್ ಅವರೇ, ಜಾಗನ ಕೇಳ್ಕೊತಾ ಇರೋದು.
ಅಲ್ಲ ಮೇಡಮ್, ನಾವು ಕೇಳ್ಕೊತಾ ಇರೋದು, ಅವ್ರನ್ನ ಕೈ ಮುಗ್ದು ನಾವು ಕೇಳ್ಕೊತಾ ಇರೋದು.
ಪ್ರತಿ ಸಲ ಇದೇ ಮಾಡ್ತೀರಂತಲ್ಲ.
ನಾವೀಗ ಜನ ಓಡಾಡ್ಬೇಕು ಕೇಳಿ, ಜನನು ಓಡಾಡ್ತಾರೆ.
ಪ್ರತಿ ಸಲ ಅಂದ್ರೆ ನಾವು ಪ್ರತಿ ಸಲ ಕೇಳ್ಕಡ
ಈಗ ಸುಟ್ರೆ ನಮಗೂ ವಾಸನೆ ಹೊಡಿತದ, ಅಕ್ಕಪಕ್ಕ ಮನೆ ವಿಚಾರ ಹೇಳ್ತಾರೆ. ನಾವು ರಿಕ್ವೆಸ್ಟ್, ನಾವು ದೌರ್ಜನ್ಯ ಮಾಡ್ತಾ ಇಲ್ಲ ಮೇಡಮ್.
ಈ ಎಲ್ರದು ಸಾರ್ವಜನಿಕ ಸ್ಮಶಾನ ಅಂತ ಅನ್ಬಿಟ್ಟು ಇಲ್ಲೇ ಇದೆ, ಅಲ್ಲೂ ಅಲ್ಲೂ ಸುಡ್ತಾರಲ್ವಾ?
ಈಗ ಒಳಗಡೆ ಜಾಗ ಐತೆ, ಬೇಜಾನ್ ಐತೆ ಮ್ಯಾಮ್. ನಾವ್ ಹೇಳ್ತಾ ಇರೋದು ಒಳಗಡೆ ಜಾಗ ಇಲ್ದೋದ್ರೆ ಬೇಡ, ಉದ್ದಕ್ಕೂ ಹಾಕ್ತಿದ್ರು ಮೇಡಮ್, ಅಲ್ಲಿ ಗಂಟು ಹಾಕ್ತಿದ್ರು, ಎಲ್ಲ ಎತ್ಕೊಂಡೋದ್ರು
ಹಾ,
ಮನೆಗಳು ಆಗ್ತವೆ.
ಒಳಕ್ಕೆ, ಬೇಡ ಅಂತ.
ಮನೆಗಳಾಯ್ತಲ್ಲ ಮೇಡಮ್, ಇಲ್ಲೆಲ್ಲ ಅಕ್ಕಪಕ್ಕ.
ಈಗ ನಾವು ಈಗ ಮನೆ ಕಟ್ಬೇಕು, ಇರೋದು ಇದೊಂದೇ ಮನೆ, ಇದೊಂದೇ ಸೈಟು ನಮಗೆ.
ಇಲ್ಲಿ ಗಂಟ ಇತ್ತು ಮೇಡಮ್, ಏಕ ಮಸಾನ ಇತ್ತು. ಅವಾಗೇನು ಮನೆಗಳಿರಲಿಲ್ಲ ಮೇಡಮ್, ಈಗ ಎಲ್ಲ ಮನೆ ಕಟ್ಟೋದಕ್ಕೆ ಎಲ್ಲ ಈ ಕಡೆಗೆ ಬಂದವ್ರೆ ಮೇಡಮ್.
ಇಲ್ಲಿ ಮನೆ ಕಟ್ಬೇಕಲ್ಲ ಮೇಡಮ್ ಅವರೇ. ಇಲ್ಲಿ ಇಲ್ಲಿ ನೋಡಕ,
ಇಲ್ಲಿ ಗಂಟ ಆಗೈತೆ
ದೊಡ್ಡ ದೊಡ್ಡ
ಇಲ್ಲಿ
ನೋಡಿ.
ಸಿಟಿಗಳೆಲ್ಲ ಸ್ಮಶಾನ ಸುತ್ತಮುತ್ತ ಮನೆಗಳು ಇದ್ದೇ ಇದೆ.
ಇದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ನಾವು ಹೊಸ್ದಾಗ್ ಇವತ್ತಿಂದ ಏನ್ ಮಾಡಿಲ್ಲ ಅಲ್ವಾ, ಹಿಂದೆಯಿಂದನೂ ಹಾಕ ಬರ್ತಿದ್ದಾರೆ.
ಯಾವುದು ಇವತ್ತಿಂದ ಏನು ಮಾಡ್ತಾ ಇಲ್ಲ ಮೇಡಮ್ ಅವರೇ.
ನೀವು ಲೆಟರ್ ಕೊಟ್ಟಿರೋದನ್ನ ನಾನ್ ತಹಸೀಲ್ದಾರ್ಗೂ ಬರಿತೀನಿ, ಎ ಡಿ ಎಲ್ಲಾರ್ಗೂ ಬರಿತೀನಿ. ಬೇರೆ ಜಾಗ ಕೊಟ್ರೆ ಹಾಕೊಳ್ಳಿ, ಅಲ್ಲಿವರೆಗೂ ಇಲ್ಲೇ ಮಾಡ್ಬೇಕವ್ರು, ಅದಕ್ಕೆ ನೀವು ತೊಂದ್ರೆ ಕೊಡ್ಬಾರ್ದು.
ಏನ್ ಮಾತಾಡೋಣ?
ಯಾವ
ನಾ ತಹಸೀಲ್ದಾರ್ ಬರ್ಲಿ, ಮೀಟಿಂಗ್ ಅಲ್ಲಿ ಇದಾರೆ, ನಾ ಫೋನಲ್ಲಿ ಮಾತಾಡ್ದೆ. ಅವ್ರಿಗೆ ಲೆಟ್ರ್ ಕೊಟ್ಟಿದ್ದು ನನ್ನ ಕಡೆಯಿಂದನೂ, ನೀವು ಕೊಟ್ಟಿರೋ ಲೆಟ್ರ್ ಮೇಲೆ ನಾವು ಇನ್ನೊಂದು ಲೆಟ್ರ್ ಹಾಕ್ತೀವಿ, ಆಯ್ತಾ?
ಸರಿ ಮೇಡಮ್, ಆಯ್ತು.
ನೀವು ಬನ್ನಿ, ನಾವು ಹೋಗೋಣ. ತಹಸೀಲ್ದಾರ್ ಡಿಸೈಡ್ ಮಾಡ್ಲಿ. ಎ ಡಿ ಎಲ್ಲಾರ್ನು ಕರೆದಿದೀವಿ, ಅವ್ರ ಅಳತೆ ಮಾಡಿ ಜಾಗನ ಹದ್ಬಸ್ ಮಾಡ್ಕೊಡ್ಲಿ. ಇದು ಕಾಂಪೌಂಡ್ ಹಾಕ್ಸಿ ಅಂತಾರ ಅಥವಾ ಇದನ್ನ ಶಿಫ್ಟ್ ಮಾಡ್ಸಿ ಅಂತಾರ ನೋಡೋಣ.
ಸರಿ
ಕಾಂಪೌಂಡ್ ಹಾಕ್ಸಿದ್ರೆ ಆಯ್ತಾ ಇರೋ ನಿಮ್ಗೆ ಆಯ್ತಾ ಇರೋ ಅನಾನುಕೂಲಗಳಾದ್ರೂ ತಪ್ಪುತ್ತೆ.
ಸರಿ ಮೇಡಮ್.
ಆ, ಈಗ ಮಾಡೋದ್ ಬಿಡಿ, ಪ್ರತಿ ಸಲ ಹಂಗ್ ಮಾಡಿದ್ರೆ ಅವ್ರು ಎಲ್ಲಿ ಹೋಗ್ತಾರೆ ಮಾಡಕ್ಕೆ?
ಯಾಕೆಂದ್ರೆ ಅವರು ಅವರು ಮದ್ ಮೇಡ ಮೇಡಮ್ ನಾನು ಹೇಳ್ತೀನಿ ಮೇಡಮ್ನವ್ರೆ, ಆಗ ಸಾವಿರದ ಒಂಬೈನೂರ ಮೂವತ್ತರಲ್ಲಿ.